ನೀರಾವರಿ ಡಿಪಾರ್ಟ್ಮೆಂಟ್ನ ಬುಲೋರೋ ಗಾಡಿ, ಆ, ಗಾಡಿ ಸಂಖ್ಯೆ K A zero K A ಹತ್ತೊಂಬತ್ತು ಜಿ ಸೊನ್ನೆ ಎಂಟು ಐದು ಒಂಬತ್ತು. ಈ ಗಾ- ಈ ಗಾಡೀಲಿ ಆ, ನೀರಾವರಿ ಡಿಪಾರ್ಟ್ಮೆಂಟ್ನ ಒಬ್ಬ ಆ, ಏನು ಚಾಲಕ, ಆ ಚಾಲಕ ಏನ್ ಮಾಡ್ತಾನೆ ಅಂತಂದ್ರೆ ಯಾವುದೇ ತರ ಅಧಿಕಾರಿಗಳಿರಲ್ಲ, ಎ ಡಬಲ್ ಇರಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿರಲ್ಲ, ಅವನೇ ಇರ್ತಾನೆ. ನಾವು ಅದನ್ನ ನಾವು ಪ್ರಶ್ನೆ ಮಾಡ್ತೀವಿ, ಎಲ್ಲಿ ಹುಣಸೂರಿನ ಬಸ್ ನಿಲ್ದಾಣದಲ್ಲಿ ಈ ಗಾಡಿ ನಿಂತಿರ್ತದೆ, ಯಾವುದೇ ಅಧಿಕಾರಿಗಳಿರಲ್ಲ. ಅಧಿಕಾರಿಗಳು ಇಲ್ಲದಂತ ಸಮಯದಲ್ಲಿ ಕಡತಗಳು ಇರ್ತವೆ, ಅದರಲ್ಲಿ ಎಣ್ಣೆ ಬಾಟ್ಲಿ ಇರ್ತವೆ. ಸಂಬಂಧಪಟ್ಟ ಅಧಿಕಾರಿ ಎಲ್ಲಿ ಅಂತ ಕೇಳಿದಾಗ ಅವನು ತಬ್ಬಿಬ್ಬಾಗಿ ಉತ್ತರಗಳನ್ನ ನೋಡ್ ಕೊಟ್ಟಾಗ ನಾವೇನ್ ಮಾಡ್ತೀವಿ ಅಂದ್ರೆ, ಆ ಪೊಲೀಸ್ ಇಲಾಖೆಗೆ ನಮ್ಮ ತಾಲೂಕು ಅದ್ರ ತಾಲೂಕು ಅಧ್ಯಕ್ಷರಾದಂತಹ ಅವಿನಾಶ್ ಅವರ ಮುಖಾಂತರ ಒನ್ ಒನ್ ಟೂಗೆ ನಾವು ಕಾಲ್ ಮಾಡಿಸ್ತೇವೆ. ಕಾಲ್ ಮಾಡಿಸಿ ಅವರು ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದಾದ್ಮೇಲೆ ಅವರನ್ನ ಸ್ಟೇಷನ್ಗೆ ಕರ್ಕೊ ಬರ್ತಾರೆ. ಸ್ಟೇಷನ್ಗೆ ಕರ್ಕೊ ಬಂದಂತ ಸಂದರ್ಭದಲ್ಲಿ ಆ ಏನಿದಾನೆ ಎ ಡಬ್ಲ್ಯೂ ಅವರು ಅಲ್ಲಿ ಇಲ್ಲಿ ಬರ್ತಾರೆ. ಸಂಬಂಧಪಟ್ಟ ಏನು ಎ ಡಬ್ಲ್ಯೂ ಕುಮಾರಸ್ವಾಮಿ ಅವರು ಬಂದಿದ್ರು. ನಿಮ್ಮ ಈ ವೆಹಿಕಲ್ ಅಲ್ಲಿ ಏನು ಮದ್ಯ ಇದೆ, ಮದ್ಯ ಬಾಟಲ್ಗಳಿದೆ, ಅದು ಏನಕ್ಕೆ ಅಲ್ಲಿ ಮಡಿಕೊಂಡಿದ್ದೀರಿ ಅನ್ನೋದನ್ನ ನಾವು ಕೇಳಿದಾಗ ಅವರು ಅಂತಾರೆ, ನಮ್ಮ ಡ್ರೈವರ್ ಕುಡಿತಾನೆ, ಆ, ನಾವು ಅದನ್ನೆಲ್ಲ ಯೂಸ್ ಮಾಡಲ್ಲ, ನಮ್ಮ ಡ್ರೈವರ್ ಅದನ್ನ ಉಪಯೋಗಿಸ್ತಾನೆ ಅಂತ ಹೇಳ್ತಾರೆ. ಇವರು ಇವರ ವೆಹಿಕಲ್ ಅಕ್ರಮವಾಗಿ ಮಡಗಿದಂತವ್ರು ಯಾರು ಜವಾಬ್ದಾರಿ ಇರ್ತಾರೆ? ಅದಕ್ಕೆ ಎ ಡಬ್ಲ್ಯೂ ಅವರೇ ಜವಾಬ್ದಾರಿ ಇರ್ತಾರೆ, ಬೇರೆ ಯಾರು ಜವಾಬ್ದಾರಿ ಇರಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದೇ ಅದ್ರ ವಿರುದ್ಧನೇ ನಾವು ಇವತ್ತು ದೂರನ್ನ ಕೊಟ್ಟಿದ್ದೇವೆ. ಏನೋ ಪೊಲೀಸ್ ಇಲಾಖೆಗೆ, ಹುಣಸೂರು ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಟ್ಟಿದ್ದೇವೆ. ಅಲ್ಲಿ ಕೊಟ್ಟ ನಂತರ ಅವರು ಅದನ್ನ ಮಾಜರ್ ಮಾಡಿ ಮುಂದಿನ ಕ್ರಮವನ್ನ ಕೈಗೊಳ್ತಾರೆ.